ಸಾರ್ವಜನಿಕರಿಗೆ ಅತ್ಯಾಧುನಿಕ ಸೌಲಭ್ಯಗಳನ್ನು ನೀಡಲು ಮುಂದಾದ ಡಾಕ್ಟರ್ ಧನುಂಜಯ ರೆಡ್ಡಿರವರ ಮಾಲೀಕತ್ವದ ಶ್ರೀ ಸಾಯಿ ಆಸ್ಪತ್ರೆ ಆನಿಕಲ್ ತಾಲೂಕಿನ ಗೆಸ್ಟ್ ಲೈನ್ ನ ಎಡವನಹಳ್ಳಿಯ ಗೇಟ್ ಬಳಿಯಲ್ಲಿ ಡಾಕ್ಟರ್ ಧನಂಜಯ ರೆಡ್ಡಿಯವರ ಮಾಲೀಕತ್ವದ ಶ್ರೀ ಸಾಯಿ ಆಸ್ಪತ್ರೆಯು ಕಳೆದ ಏಳು ವರ್ಷಗಳಿಂದ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನ ನೀಡುತ್ತಿದ್ದು ಸಾರ್ವಜನಿಕರಿಗೆ ಇನ್ನಷ್ಟು ಗುಣಮಟ್ಟದ ಚಿಕಿತ್ಸೆಯನ್ನ ನೀಡಬೇಕು ಎಂಬುವ ಉದ್ದೇಶದಿಂದ ಆಸ್ಪತ್ರೆಯನ್ನ ನವೀಕರಣಗೊಳಿಸಿ ಇಪ್ಪತ್ಮೂರು ಬೆಡ್ನ ಐಸಿಯು ವ್ಯವಸ್ಥೆ ಹೊಸದಾಗಿ ಓಪಿಡಿ ಸೆಂಟರ್ ಕ್ಯಾಕ್ಲಾಕ್ ಸಿವಿ ಸೇರಿದಂತೆ ಇನ್ನಿತರ ಅತ್ಯಾಧುನಿಕ ಸೌಲಭ್ಯಗಳನ್ನ ಕಲ್ಪಿಸುವ ಮೂಲಕ ಶ್ರೀ ಸಾಯಿ ಆಸ್ಪತ್ರೆಗೆ ಹೊಸ ರೂಪವನ್ನ ಕೊಡುವ ಮೂಲಕ ಎಸ್ಎಸ್ ಗ್ಲೋಬಲ್ ಎಂದು ನಾಮಕರಣ ಮಾಡಿರುವ ಆಸ್ಪತ್ರೆಗೆ ಸಾರಿಗೆ ಸಚಿವ ರಾಮಲಿಂಗರೆಡ್ಡಿ ಅವರು ಚಾಲನೆ ನೀಡುವ ಮೂಲಕ ಶುಭ ಹಾರೈಸಿದರು ಇನ್ನು ಕಾರ್ಯಕ್ರಮದಲ್ಲಿ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿಯವರು ಶಾಸಕರಾದ ಶಿವಣ್ಣ ಡಾಕ್ಟರ್ ವೀರಜ್ ಮುಖಂಡರಾದ ಮಾಜಿ ರವಿ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಜನಪ್ರತಿನಿಧಿಗಳು ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು ಎಡವನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಸಾಯಿ ಆಸ್ಪತ್ರೆ ಏಳು ವರ್ಷಕ್ಕೆ ಮುಂಚೆ ಉದ್ಘಾಟನೆ ಆಗಿ ಸಾಕಷ್ಟು ಈ ಭಾಗದಲ್ಲಿರ್ತಕ್ಕಂಥ ಕಾಯಿಲೆ ಬಂದಿರತಕ್ಕಂಥವ್ರಿಗೆ ಅನುಕೂಲ ಆಗ್ತಾ ಇತ್ತು ಅದನ್ನು ಧನಂಜಯ ರೆಡ್ಡಿಯವರು ಈಗ ಎಲ್ಲ ಸುತ್ತಮುತ್ತಲು ಎಲ್ಲ ಜನ ಜಾಸ್ತಿ ಆಗ್ತಾ ಇದ್ದಾರೆ ಸ್ವಲ್ಪ ಅಪ್ಗ್ರೇಡ್ ಮಾಡೋಣ ಅಂತೇಳಿ ತೀರ್ಮಾನ ತಗೊಂಡು ಇವತ್ತು ಮೊದಲು ಐ ಸಿ ಯು ಭಾಳ ಕಡಿಮೆ ಇತ್ತು ಅಂದರೆ ಹತ್ತು ಹನ್ನೆರಡು ಇತ್ತು ಈಗ ಇಪ್ಪತ್ತ ಇಪ್ಪತ್ತ್ಮೂರು ಐ ಸಿ ಯು ಐ ಸಿ ಯು ಬೆಡ್ಡು ಮತ್ತು ಎಲ್ಲ ಲೇಟೆಸ್ಟು ಟೆಕ್ನಾಲಜಿ ಎಲ್ಲ ಹೊಸ ಹೊಸ ಎಕ್ವಿಪ್ಮೆಂಟ್ಸ್ ಎಲ್ಲ ತಂದಿದಾರೆ ಯಾವ್ಯಾವ ತಂದಿದಾರೆ ಕ್ಯಾಟ್ಲ್ಯಾಕು ಇದೆಲ್ಲ ಆಪ್ರೇಷನ್ಸ್ ಮಾಡೋದಕ್ಕೆ ಮಿದುಳು ಹಾರ್ಟು ಈ ಥರದ್ದೆಲ್ಲ ಸೂಕ್ಷ್ಮವಾಗಿರ್ತಕ್ಕಂಥ ಆಪ್ರೇಷನ್ಸ್ ಮಾಡೋದಕ್ಕೆ ಅದು ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟು ಅದೆಲ್ಲ ಕೂಡ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ಸಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಇಲ್ಲೂ ಅದೇ ಫೆಸಿಲಿಟಿ ಸಿಗುತ್ತೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಡಾಕ್ಟರ್ಸು ಕೂಡ ತಜ್ಞರು ಎಲ್ಲ ಇಲ್ಲಿ ಬಂದು ಟ್ರೀಟ್ಮೆಂಟು ಕೊಡ್ತಾರೆ ಮತ್ತು ಈ ಭಾಗದಲ್ಲಿ ಒಳ್ಳೆಯ ಒಂದು ಆಸ್ಪತ್ರೆ ಆಗಿದೆ ಕಾಯಿಲೆ ಆದಂಥವ್ರಿಗೆ ಅಕಸ್ಮಾತ್ ಆಕ್ಸಿಡೆಂಟ್ಸು ಆ ಥರದ್ದೇನಾದರೆ ತುರ್ತಾಗಿ ಇಲ್ಲಿ ಬಂದು ಸೇರಿದರೆ ಒಳ್ಳೆಯ ಚಿಕಿತ್ಸೆ ನಮ್ಮ ಧನಂಜಯ ರೆಡ್ಡಿ ಅವರು ಕೊಡಬೇಕು ಅಂತ ತೀರ್ಮಾನ ತಗೊಂಡು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಎಲ್ಲ ಅವರಿಗೆ ಶುಭ ಹಾರೈಸ್ತಾರೆ ಡಾಕ್ಟರ್ ಧನಂಜಯ ರೆಡ್ಡಿ ನಾನು ಸಾಯಿ ಹಾಸ್ಪಿಟಲ್ ಎಮ್ ಡಿ ಮಾತಾಡ್ತಾ ಇದ್ದೀನಿ ನಾವು ಸಾಯಿ ಹಾಸ್ಪಿಟಲ್ನ ಏಳು ವರ್ಷದಿಂದ ಸ್ಥಾಪನೆ ಮಾಡಿದ್ವಿ ಇದುವರೆಗೂ ನಾವು ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ಓ ಪಿ ಡಿ ಪೇಷೆಂಟ್ಗಳನ್ನ ಎರಡು ಸಾವಿರದ ಐನೂರು ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಸಾವಿರ ಐ ಪಿ ಪೇಷಂಟ್ಸು ಅರೌಂಡ್ ಟೆನ್ ತೌಸಂಡ್ ಪ್ರೊಸೀಜರ್ಸನ್ನ ಮಾಡಿದ್ದೀವಿ ಮತ್ತು ಮೂರು ಸಾವಿರದ ಐನೂರು ಅತಿ ಕ್ಲಿಷ್ಟಕರವಾದ ಅಂದರೆ ತುಂಬ ಕಾಂಪ್ಲೆಕ್ಸ್ ಸರ್ಜರೀಸ್ನ ಈ ಆಸ್ಪತ್ರೆಯಲ್ಲಿ ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ ಈ ಏರಿಯಾದಲ್ಲಿ ಸ್ವಲ್ಪ ಐ ಸಿ ಯುಗೆ ನಾವು ಆಲ್ರೆಡಿ ಹನ್ನೆರಡು ಬೆಡ್ ಐ ಸಿ ಯುನ ರನ್ ಮಾಡ್ತಾಯಿದ್ದೀವಿ ಹನ್ನೆರಡು ಬೆಡ್ ಐ ಸಿ ಯು ರನ್ ಮಾಡ್ತಾಯಿದ್ರು ಸ್ವಲ್ಪ ಸ್ಪೇಸ್ ಎಲ್ಲ ಸ್ವಲ್ಪ ಕಡಿಮೆ ಇತ್ತು ಸ್ವಲ್ಪ ಜಾಸ್ತಿ ಸೌಲಭ್ಯಗಳು ಬೇಕಾಗಿದ್ದುದರಿಂದ ಸ್ವಲ್ಪ ಐ ಸಿ ಯುನ ಎಕ್ಸ್ಪೆಂಡ್ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದ್ದರಿಂದ ಈಗ ಹನ್ನೆರಡು ಬೆಡ್ ಐ ಸಿ ಯುನ ಇಪ್ಪತ್ತ್ಮೂರು ಬೆಡ್ ಐ ಸಿ ಯು ಆಗಿ ಕನ್ವರ್ಟ್ ಮಾಡಿದ್ದೀವಿ ಮತ್ತು ಇದರ ಜೊತೆಗೆ ನೀವು ಓ ಪಿ ಡಿ ಕಾಂಪ್ಲೆಕ್ಸನ್ನು ಓಪನ್ ಮಾಡಿ ಸ್ವಲ್ಪ ಇನ್ನೂ ಉತ್ತಮ ಸೌಲಭ್ಯಗಳು ಕೊಡಬೇಕಂತ ಗಮನದಲ್ಲಿಟ್ಕೊಂಡು ಓ ಪಿ ಡಿನ ನಾವು ಉತ್ತಮ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀವಿ ಅದೇ ರೀತಿ ಈ ಏರಿಯಾದಲ್ಲಿ ನಾರಾಯಣ ಬಿಟ್ಟರೆ ಬೇರೆ ಹಾಸ್ಪಿಟ್ಲಲ್ಲಿ ಯಾವುದು ಕ್ಯಾತ್ ಇದಿರಲಿಲ್ಲ ಸೊ ಅದನ್ನು ಇಟ್ಕೊಂಡು ನಾವು ಕ್ಯಾತ್ ಅತ್ಯಂತ ನ್ಯೂ ವೆರಿ ಅಪ್ಗ್ರೇಡೆಡ್ ವರ್ಷನ್ ಕ್ಯಾತ್ ನಾವು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ ಇದರಲ್ಲಿ ಎಲ್ಲ ರೀತಿಯ ಪ್ರೊಸೀಜರ್ಸ್ನ ಮಾಡ್ಬೋದು ಕಾರ್ಡಿಯಾಕ್ ನಾರ್ಮಲ್ ಆಂಜಿಯೋಗ್ರಾಮ್ ಆಗಲಿ ಸ್ಟೆಂಟಿಂಗ್ ಆಗಲಿ ಅದೇ ರೀತಿ ಪೆರಿಫೆಲರ್ ಆಂಜಿಯೋಗ್ರಾಮ್ಸ್ ಮಾಡ್ಬೋದು ಕಾಲಲ್ಲಿ ಏನಾದರೂ ಗ್ಯಾಂಗ್ರಿನ ಥರ ಏನಾದರೂ ಆಗಿದೆ ರಕ್ತ ಸಂಚಾರನೆ ಇಲ್ಲಾಂದರೆ ಅದನ್ನು ನಾವು ಆಂಜಿಯೋಗ್ರಾಮ್ ಮಾಡಿ ರಕ್ತನಾಳಗಳನ್ನ ಪ್ಲಾಸ್ಟಿಕ್ ಮಾಡಿ ರಕ್ತ ಸಂಚಲನ ಇಂಪ್ರೂವ್ಮೆಂಟ್ ಮಾಡಿ ಕಾಲು ತ್ಯಜುವಂಥ ಇದನ್ನು ತಡೆಗಟ್ಟಬೋದು ಅದೇ ರೀತಿ ಸ್ವಲ್ಪ ಬ್ರೈನಲ್ಲಿ ಏನಾದರೂ ಅಲಿರಿಸಮ್ಸ್ ಆ ಥರ ಏನಾದರೂ ಇದ್ದರೆ ಅದಕ್ಕೆ ನಾವು ಆಂಜಿಯೋಗ್ರಾಮ್ ಮಾಡಿ ಕಾಯಿಲಿಂಗ್ ಆದ್ರೂ ಈ ಕ್ಯಾಥ್ಲ್ಯಾಬಲ್ಲಿ ಮಾಡೋದು ಅದೇ ರೀತಿ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಕೂಡ ಸ್ವಲ್ಪ ಸಣ್ಣದಾಗಿದ್ದರಿಂದ ನಾವು ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಅರೌಂಡ್ ಟೆನ್ ಟು ಟ್ವೆಲ್ ಬೆಡ್ಸ್ ಆಲ್ ಫೆಸಿಲಿಟೀಸ್ ಇರುವಂಥ ಎಮರ್ಜೆನ್ಸಿ ಮತ್ತು ಟ್ರಾಮಾ ಸೆಂಟ್ರನ್ನ ಈ ಜಾಗದಲ್ಲಿ ನಾವು ಇದು ಮಾಡಿದ್ದೀವಿ ಸೊ ಈ ಏರಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ನಮಗೆ ಇದುವರೆಗೂ ಏಳು ವರ್ಷದಿಂದ ತುಂಬ ಚೆನ್ನಾಗಿ ನಮಗೆ ಸಹಕರಿಸ್ತಾ ನಮಗೆ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದೀರಾ ಇದೇ ರೀತಿ ಈಗ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳು ನೋಡ್ಕೊಂಡಿರ್ತಕ್ಕಂಥ ಈ ಹಾಸ್ಪಿಟ್ಲಿಗೆ ನೀವು ಬಂದು ಎಲ್ಲ ಫೆಸಿಲಿಟೀಸ್ನ ನಾವು ತಾವು ಉಪಯೋಗಿಸ್ಕೋಬೇಕಂತ ಎಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ಎಲ್ಲ ಇನ್ಶೂರೆನ್ಸಸ್ ಇದೆ ಆಲ್ಮೋಸ್ಟ್ ಎಲ್ಲ ಇನ್ಶೂರೆನ್ಸಸ್ನ ನಾವು ಎಲ್ಲ ಜನಗಳು ಈಗ ಸೌಲಭ್ಯ ಪಡ್ಕೊತಾ ಇದ್ದಾರೆ ಕೆಲವೊಂದು ಟೈಮ್ ನಾವು ಕೆಲವೊಂದು ಟೈಮ್ ನಾವು ಇದಿಲ್ಲ ಅಂದ್ರೆ ರಿಎಂಬರ್ಸ್ಮೆಂಟ್ ವ್ಯವಸ್ಥೆನೂ ನಾವು ಇದರಲ್ಲಿ ಈ ಹಾಸ್ಪಿಟಲ್ ನಾವು ಕಲ್ಪಿಸ್ತೀವಿ ಿವೆ ಆಯುಷ್ಮಾನ್ ಭಾರತ್ ನಾವು ಅಪ್ಲೈ ಮಾಡ್ಬೇಕಂತ ನಾವೀಗ ಯೋಚನೆಯಲ್ಲಿ ಇದ್ದೀವಿ ಡೆಫಿನೆಟ್ಲಿ ನಾವು ಅದನ್ನ ಮುಂದಿನ ಬರೋ ದಿನಗಳಲ್ಲಿ ನಾವು ಅದನ್ನ ಕಲ್ಪಿಸ್ಕೊಡ್ತೀವಿ